Gauribidanur ನಗರದ ಹೊರವಲಯದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಜನಸ್ಪಂದನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿಗೌಡ, ತಾಲೂಕಿನಲ್ಲಿ ರೈತರ ಬಡವರ ಸಮಸ್ಯೆಗಳನ್ನು ಹಂತ ಹಂತವಾಗಿ ಪರಿಹಾರ ಮಾಡಿದ್ದು, ಇಂದು ಸುಮಾರು ಐವತ್ತಕ್ಕೂ ಹೆಚ್ಚು ದೂರುಗಳು ಬಂದಿವೆ. ಅವುಗಳಲ್ಲಿ ಸ್ಮಶಾನ, ಜೋಡಿಗ್ರಾಮ, ಖಾತೆಗಳ ಸಮಸ್ಯೆ, ಜಮೀನು ಸಮಸ್ಯೆಗಳು ಬಂದಿವೆ. ಅವುಗಳನ್ನು ಕಾನೂನು ರೀತಿಯಲ್ಲಿ ಇತ್ಯರ್ಥ ಮಾಡಲಾಗಿದೆ. ಶೇಕಡ ತೊಂಬತ್ತರಷ್ಟು ಸಮಸ್ಯೆಗಳಿಗೆ ಇತಿಶ್ರೀ ಹಾಡಿದ್ದು, ಇನ್ನು ಉಳಿಕೆ ಸಮಸ್ಯೆಗಳನ್ನು ಬಗೆಹರಿಸಲಾಗುವುದು ಎಂದರು.
ಪ್ರತಿ ತಿಂಗಳು ಏನು ನಾವು ಜನಸ್ಪಂದನ ಕಾರ್ಯಕ್ರಮ ತಾಲೂಕಿನಲ್ಲಿ ಇಟ್ಕೊಂಡಿದ್ವೋ ಅದೇ ರೀತಿ ಇವತ್ತು ಕೂಡ ಕಾರ್ಯಕ್ರಮ ಇಟ್ಕೊಂಡಿದ್ದು. ತಾಲೂಕಿನಾದ್ಯಂತ ಅನೇಕ ಜನ ತಮ್ಮ ಕುಂದುಕೊರತೆಗಳನ್ನ, ಸಮಸ್ಯೆಗಳನ್ನ ನಿವೇದನೆ ಮಾಡ್ಕೊಂಡಿದ್ದಾರೆ. ಸುಮಾರು ಐವತ್ತು ಅರವತ್ತು ಜನ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಪಿಟಿಷನ್ ಏನು ಪತ್ರ ಅರ್ಜಿಗಳನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಸಾರ್ವಜನಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಅನೇಕ ಜನ ಸಮಸ್ಯೆಗಳನ್ನು ಕೇಳ್ಕೊಂಡಿದ್ದಾರೆ. ಅವರು ಕೂಡ ಗ್ರಾಮ ಜೋಡಿ ಗ್ರಾಮದಿರ್ಬೋದು, ಅದು ಕೆರೆ ಕುಂಟೆಗಳದಿರ್ಬೋದು, ಸ್ಮಶಾನ ರಸ್ತೆಗಳಿರ್ಬೋದು, ಹೀಗೆ ಸಾರ್ವಜನಿಕ ಸಂಬಂಧಪಟ್ಟಂತ ಕುಂದುಕೊರತೆಗಳು ಮತ್ತು ವೈಯಕ್ತಿಕ ಕುಂದುಕೊರತೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಅರ್ಜಿಗಳನ್ನು ಕೂಡ ನಾವು ಸುಮಾರು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಅವ್ರು ಏನು ಸಮಸ್ಯೆ ಇದೆ ಬಗೆಹರಿಸಬೇಕು. ಮತ್ತು ಲೀಗಲ್ ಆಗಿರುವಂಥ ಕೆಲವು ವಿಚಾರಗಳಿದ್ರೆ ಅವು ಲೇಟ್ ಆಗ್ತದೆ. ಅದು ಬಿಟ್ಟು ಏನಿದೆ ಸಾಮಾನ್ಯ ಕುಂದುಕೊರತೆಗಳೇನಿದೆ ಅವೆಲ್ಲನೂ ಕೂಡ ಸುಮಾರು ತೊಂಬತ್ತು ಪರ್ಸೆಂಟ್ ಸಮಸ್ಯೆಗಳನ್ನ ಪರಿಹರಿಸುವಂಥ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಇನ್ನು ಹತ್ತು ಪರ್ಸೆಂಟ್ ಕುಂದುಕೊರತೆ ಏನಾದ್ರು ಲೀಗಲಿ ಸಂಬಂಧಪಟ್ಟಂಗಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ.
ಪ್ರತಿ ತಿಂಗಳು ಹೊಸ ಸಮಸ್ಯೆಗಳು ತಾಲೂಕಿನಲ್ಲಿ ಉದ್ಭವಿಸುವುದು ಸಾಮಾನ್ಯ. ಅವುಗಳಿಗೆ ಅಧಿಕಾರಿಗಳಿಗೆ ತಕ್ಷಣ ಸ್ಪಂದಿಸಿ ಬಗೆಹರಿಸಬೇಕು ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು.
ಹೊಸ ಹೊಸ ಸಮಸ್ಯೆಗಳು ಉಂಟು ಬರ್ತಾ ಇರ್ತವೆ. ಆ ಏ ಮೊದಲು ಬಂದಂತ ಸಮಸ್ಯೆಗಳೇ ಬೇರೆ, ತಿಂಗಳ ತಿಂಗಳ ಆದ್ಮೇಲೆ ಒಂದು ಐವತ್ತಾರು ಸಮಸ್ಯೆಗಳು ತಾಲೂಕಿನಾದ್ಯಂತ ಬಂದೇ ಬರ್ತವೆ. ಖಾತೆ ವಿಚಾರಗಳು, ಹೊಸ ಸಮಸ್ಯೆಗಳು ಉದ್ಭವ ಆದಾಗ ಬಂದೇ ಬರ್ತವೆ. ಅದು ನಿರಂತರ ಕುಂದುಕೊರತೆ ಸಮಸ್ಯೆಗಳಿರೋದು ಜನಗಳಲ್ಲಿ ನಿರಂತರವಾಗಿರ್ತದೆ. ಅದರಿಂದ ಪ್ರತಿ ತಿಂಗಳು ಇದ್ರೂ ಕೂಡ ಪ್ರತಿ ತಿಂಗಳು ಬಂದೇ ಬರ್ತವೆ ಸಮಸ್ಯೆಗಳು. ಅದರಿಂದ ಅವ್ರು ಏನ್ ಸಮಸ್ಯೆ ತಗೊಂಬರ್ತಾರೆ, ಲೀಗಲ್ ಬಿಟ್ರೆ ಬಾಕಿ ಉಳಿದ ಎಲ್ಲ ಸಮಸ್ಯೆನ ಬಗೆಹರಿಸ್ಕೊಡ್ತಾರೆ.
ದೂರುದಾರರೊಬ್ಬರು ಅಕ್ರಮ ಮದ್ಯ ಮಾರಾಟದ ಬಗ್ಗೆ ದೂರು ನೀಡಿದರು. ಈ ಬಗ್ಗೆ ತಹಶೀಲ್ದಾರ್ ಅಧಿಕಾರಿ ಅಧಿಕಾರಿಗಳಿಗೆ ಉತ್ತರ ನೀಡಿ ಎಂದು ಪ್ರಶ್ನೆ ಮಾಡಿದರು. ಅಕ್ರಮ ಮದ್ಯ ಮಾರಾಟ ರಾಜ್ಯದಲ್ಲಿ ಎಲ್ಲೆ ಮೀರಿದೆ. ಈ ವಿಚಾರದಲ್ಲಿ ಸರ್ಕಾರ ಕೈಚೆಲ್ಲಿದೆ. ಅಧಿಕಾರಿಗಳು ನಿಮ್ಮ ವ್ಯಾಪ್ತಿಯಲ್ಲಿ ಅಬಕಾರಿ ಕಾನೂನು ಅನ್ವಯ ಕ್ರಮ ಕೈಗೊಳ್ಳಿ ಎಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ, ಶ್ರೀನಿವಾಸ ಗೌಡ, ಕಾಂತರಾಜ್, ರೈತ ಸಂಘದ ಅಧ್ಯಕ್ಷ ಲೋಕೇಶ್ ಗೌಡ, ಮೇಳ್ಯ ರಾಮಚಂದ್ರ ರೆಡ್ಡಿ, ದಲಿತ ಮುಖಂಡ ನಂಜುಂಡಪ್ಪ, ನಾಗಾರ್ಜುನ ಮತ್ತಿತರರು ಹಾಜರಿದ್ದರು. R Manjunath, C T V news, Gauribidanur.